ರೇಣುಕಾ ಸ್ವಾಮಿ ಕೊಲೆ ಕೇಸಿನಲ್ಲಿ ದರ್ಶನ್ ಜೈಲು ಸೇರಿ 21 ದಿನಗಳಾಗಿವೆ. ಐಷಾರಾಮಿಯಾಗಿ ಬದುಕಿದ್ದವರಿಗೆ ಕಂಬಿ ಹಿಂದಿನ ಕರಾಳತೆ ಖಿನ್ನತೆ ಸೃಷ್ಟಿಸಿದೆಯಂತೆ. ಹೀಗಾಗಿ ದರ್ಶನ್ ಜೈಲಿನಲ್ಲೇ ಯೋಗಾಭ್ಯಾಸ ಶುರು ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಜೈಲಿನಲ್ಲಿ ಡೈಲಿ ಜಿಮ್ ಇಲ್ಲ, ಸರಿಯಾಗಿ ನಿದ್ದೆ ಬರಲ್ಲ, ಒಳ್ಳೆ ಊಟನೂ ಇಲ್ಲದೆ ಚಕ್ರವರ್ತಿ ದೇಹ ಬಾಡಿ ಹೋಗಿದೆಯಂತೆ. ಕಳೆದ 21 ದಿನದಿಂದ ಕಂಬಿ ಹಿಂದೆ ಇರುವ ಕಾಟೇರನಿಗೆ ಮಾನಸಿಕ ಖಿನ್ನತೆ ಕಾಡ್ತಿದೆಯಂತೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಂಬಿ ಎಣಿಸ್ತಿರೋ ದರ್ಶನ್ ಅನುದಿನವೂ ಕೊರಗಲ್ಲೇ ಕಾಲ ಕಳೀತಿದ್ದಾರಂತೆ. ಕುಟುಂಬ ಸದಸ್ಯರು, ಆಪ್ತ ಬಳಗ ಭೇಟಿ ಮಾಡಿ ಸಾಂತ್ವನ ಹೇಳಿದರೂ ಮಾನಸಿಕ ತೊಳಲಾಟ ತಾಳಲಾಗದೆ ಖಿನ್ನತೆಗೊಳಗಾಗಿದ್ದಾರಂತೆ. ಹೀಗಾಗಿ ಕುಗ್ಗಿದ ಮನಸ್ಸಿಗೆ ಮರಳಿ ಆತ್ಮವಿಶ್ವಾಸ ಹೆಚ್ಚಿಸಲು ಯೋಗದ ಮೊರೆ ಹೋಗಿದ್ದಾರೆ. ರವಿಶಂಕರ್ ಗುರೂಜಿ ಆಶ್ರಮದಲ್ಲಿ ತರಬೇತಿ ಪಡೆದ ಸಜಾ ಬಂದಿಗಳ ಜೊತೆ ಕಳೆದೆರಡು ದಿನಗಳಿಂದ ಯೋಗಾಭ್ಯಾಸ ಮಾಡ್ತಿದ್ದಾರಂತೆ. ಒಂಟಿತನದಿಂದ ಪಾರಾಗಲು ದರ್ಶನ್ ಪುಸ್ತಕಗಳನ್ನು ಕೇಳಿ ಪಡೆದಿದ್ದರು. ಆದರೂ ಮನಸ್ಸಿನಿಂದ ಬೇಸರ ದೂರವಾಗಿಲ್ಲವಂತೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ ಭಯ ಜೊತೆಗೆ ಕಾಡುತ್ತಿದೆ ಎನ್ನಲಾಗುತ್ತಿದ್ದು, ಎಲ್ಲ ಟೆನ್ಷನ್ಗಳಿಂದ ಹೊರಬರಲು ಯೋಗದ ಮೊರೆ ಹೋಗಿದ್ದಾರಂತೆ. ದರ್ಶನ್ ಕೋಟೆಯಲ್ಲಿ ರಾಣಿಯಂತೆ ಮೆರೆದ ಪವಿತ್ರಗೌಡ ಜೈಲಲ್ಲಿ ಕ್ಷಣ ಕ್ಷಣಕ್ಕೂ ಪರದಾಡ್ತಿದ್ದಾರೆ. ಕಾಲಿಗೊಂದು ಕೈಗೊಂದು ಆಳು ಇಟ್ಕೊಂಡು ಮೆರೆದಾಕೆ ಈಗ ಕೊಲೆ ಆರೋಪಿಗಳ ಜೊತೆ ಬದುಕುವಂತಾಗಿದೆ. ಖತರ್ನಾಕ್ ಸಹ ಕೈದಿಗಳ ಸಹವಾಸದಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದು, ಆರೋಗ್ಯ ಕೂಡ ಕೈಕೊಟ್ಟಿದೆ. ತೀವ್ರ ಸುಸ್ತು, ಬಳಲಿಕೆಯಿಂದ ಜೈಲಿನ ಆಸ್ಪತ್ರೆ ಸೇರಿದ್ದು, ಕಳೆದ 2 ದಿನಗಳಿಂದ ಚಿಕಿತ್ಸೆ ಪಡೆದಿದ್ದಾರಂತೆ ಪವಿತ್ರಗೌಡ. ಪವಿತ್ರಗೌಡ ಅವರಿಗೆ ಆರೋಗ್ಯ ಸರಿಯಿಲ್ಲ ಎಂದು ಗೊತ್ತಾದರೂ ಕೂಡ ದರ್ಶನ್ ಅವರು ಏನೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವಿದ್ದಾರಂತೆ. ಕೊನೆ ಪಕ್ಷ ಪವಿತ್ರಗೌಡ ಅವರನ್ನು ನೋಡುವ ಪ್ರಯತ್ನ ಕೂಡ ಮಾಡಿಲ್ಲವಂತೆ ದರ್ಶನ್. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.